A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಎಲ್ಲರಿಗೂ ಜೈಮವಾಗಿ ಭಾರತೀಯ ದ್ರಾವಿಡ ಸೇನಾ ಸಂಘಟನೆ ವತಿಯಿಂದ ಇವತ್ತು ಬಾಬಾ ಸಾಹೇಬರಿಗೆ ಮಾಲಾರ್ಪಣೆ ಮಾಡಿ, ಬಸ್ಸು ಸರ್ಕಲ್ದಾಗಿ ರೌಂಡ್ ಸರ್ಪಳಿಯನ್ನು ಮಾಡಿ, ಬಾಬಾ ಸಾಹೇಬ್ರ ಮುಂದೆ ಟೈರ್ ಸುಟ್ಟು ಬೆಂಕಿ ಹಚ್ಚನ್ನು ಒಂದು ಉಗ್ರವಾದ ಹೋರಾಟವನ್ನು ನಾವು ಮಾಡಿದ್ದೀವಿ ಇವತ್ತು. ಯಾಕಂತಂದರೆ ಅವು 5 ಕಿಡಿಗೇಡಿಗಳನ್ನು ಏನು ಬಾಬಾ ಸಾಹೇಬ್ರಿಗೆ ಚಪ್ಪಲಿ ಯಾರನ್ನು ಹಾಕಿದಾರಲ್ಲ ಅವರನ್ನು ಗಡಿಪಾರ ಮಾಡಬೇಕಾಗಿ, ಗಡಿಪಾರ ಮಾಡುವಂಥ ಹೇಳಿಸಿದ ಉಗ್ರವಾದ ಹೋರಾಟ ಮಾಡ್ಬೇಕಂತ ನಾವು ವಿಚಾರ ಮಾಡಿದ್ದೀವಿ ಈಗ. ಅದಕ್ಕಾಗಿ ಡಾಕ್ಟರ್ ಬಾಬಾ ಸಾಹೇಬ್ರ ಅವಮಾನ ಆದರೆ ನಾವು ಅಷ್ಟೇ ಅಲ್ಲ, ಇಡೀ ದೇಶ ಆದಂಥ ಹೋರಾಟವನ್ನು ಹಮ್ಮಿಕೊಳ್ತೀವಿ.
ಇವತ್ತು ಯಾವ ರೀತಿ ಪ್ರತಿಭಟನೆ ಮಾಡಿದ್ರು?
ನಾವು ಬಾಬಾ ಸಾಹೇಬ್ರಿಗೆ ಒಂದು ಮಾಲಾರ್ಪಣೆ ಮಾಡಿ, ಬಸ್ಸು ಸರ್ಕಲ್ ಮಾಲಾರ್ಪಣೆ ಮಾಡಿ, ಅಲ್ಲಿ ಟೈರಿಗೆ ಒಂದು ಬೆಂಕಿ ಹಚ್ಚಿ, ಅಲ್ಲಿಂದ ಸೀದಾ ಅಂಬೇಡ್ಕರ್ ಸರ್ಕಲ್ನಿಂದ ಮೆರವಣಿಗೆ ಮಾಡ್ಕೊಂಡು ಬಂದು, ಮೆರವಣಿಗೆಯಿಂದ ಅಂಬೇಡ್ಕರ್ ಸರ್ ಬಾಬಾ ಸಾಹೇಬ್ರ ಮುಂದೆ ಅಲ್ಲಿ ಟೈರಿಗೆ ಬೆಂಕಿ ಹಚ್ಚಿ, ಅಲ್ಲಿಂದ DC office ಅವರಿಗೆ, ಅಲ್ಲಿಂದ DC office ಅವರಿಗೆ ನಾವು ಮೆರವಣಿಗೆ ಮುಖಾಂತರ ಇಲ್ಲಿ ಬಂದು ಮನವಿಯನ್ನು ಕೊಟ್ಟಿದ್ದೀವಿ DC ಅವರಿಗೆ. ಭಾರತೀಯ ದ್ರಾವಿಡ ಸೇನಾ ರಾಜ್ಯಾಧ್ಯಕ್ಷ ರಮೇಶ್ ಕೌಲಿಗಿ.
ಇದು DSS ದಲಿತ ಸಮುದಾಯಗಳು ಲೀಡರ್ಗಳು ಅದಾವ, ಇದ್ರ ಬಗ್ಗೆ ಯಾಕೆ ಧ್ವನಿ ಎತ್ತಲ್ಲ?
ಸರ, ಇದ್ರ ಬಗ್ಗೆ ಧ್ವನಿ ಎತ್ತಾರೆ ಎಲ್ಲರೂ. ನಾವು ಯಾವ ಸಂಘಟನೆ ಎಷ್ಟು ರಾಜಕೀಯ ಇದ್ರು ಅದಕ್ಕೆ ರಕ್ತ ಒಂದೇ ನಮ್ದು ಬಾಬಾ ಸಾಹೇಬ್ರದು. ಸ್ವಲ್ಪ ಲೇಟ್ ಆಗಿರ್ಬೋದು, ಎಲ್ಲ ಹಿರಿಯರು ಸಣ್ಣವರು ಕಿರಿಯರು ಎಲ್ಲರೂ ಕೂತು ಇದು ಸುಮ್ಮ ಶಾಂಪಲ್ಲ, ಏನು ಮುಂದೈತ್ರಿ ಮುಂದೆ.
ಹಬ್ಬ.
ಹಾಂ
ಸಾಕಷ್ಟು ಬಾರಿ ಚುನಾವಣೆ ಸಮೀಪ ಬಂದಾಗೆ ಅಂಬೇಡ್ಕರ್ ಮೂರ್ತಿ ಅಪಮಾನ ಮಾಡೋದು, ದಲಿತ ಮಹಿಳೆ ಮೇಲೆ ಅತ್ಯಾಚಾರ ಮಾಡೋದು, ಇಂಥ ಘಟನೆ ಎಲೆಕ್ಷನ್ ಬಂದಾಗ ಅಥವಾ ಹೇಗೆ?
ಸರ್, ಎಲೆಕ್ಷನ್ ಬಂದಾಗ ಬಾಬಾ ಸಾಹೇಬ್ರಿಗೆ ನಮಸ್ಕಾರ ಮಾಡ್ತಾರೆ, ಹಾರ ಹಾಕ್ತಾರೆ, ಹೋಗ್ತಾರೆ ಸರ್. ಬಾಬಾ ಸಾಹೇಬ್ರಿಗೆ ಅವಮಾನ ಆದಾಗ ಯಾರು ಬರಲ್ಲ. ಬಾಬಾ ಸಾಹೇಬ್ರಿಗೆ ಒಬ್ಬ ಒಳ್ಳೆ ವ್ಯಕ್ತಿ ಯಾರಪ್ಪ ನನ್ನ ಕಣ್ಣು ಕಂಡದಪ್ಪ ಅಂದ್ರೆ ಆಂಧ್ರ ಪ್ರದೇಶದಾಗ ಜಗನ್ಮೋಹನ್ ರೆಡ್ಡಿ ಸರ್ ಅಂತೇಳಿ ಅಂಥ ವ್ಯಕ್ತಿಗಳನ್ನ ಪ್ರೀತಿಸ್ಬೇಕು. ಇಂಥ ವ್ಯಕ್ತಿಗಳನ್ನ ಮುಂದೆ ಬಂದು ಹದ ಇದ್ದ ಮುಂದೆ ಬರೋದು, ಏನಾರು ಸಮಸ್ಯೆ ಇದ್ದಾಗ ಹಿಂದೆ ಬರೋದು, ಇಂಥದ್ದು ಮಾಡಬಾರ್ದು. ಯಾರ್ಯಾರು ಇವತ್ತು ಯಾವುದೇ ಪಕ್ಷದ ರಾಜಕಾರಣಿಗಳಲ್ಲಿ, ಈಗ ನೀವು ರಾಜಕಾರಣಿಗಳು ಹೋಗಿ ಅಲ್ಲಿ ಕೂತಿರಪ್ಪ ಅಂದ್ರೆ, ಇಲ್ಲ ನಮ್ಮ ದೇಶದಾಗ ಒಬ್ಬನೇ ರಾಜ್ಯದಾಗಲಿ ದೇಶದಲ್ಲಿ ರಾಜ್ಯರ ಆಳ್ವಿಕೆ ಇರ್ತಿತ್ತು, ರಾಜ್ಯರ ಮಾಡ್ಕೋತ ಹೋಗ್ತಿದ್ರು. ಆ ರಾಜ್ಯರ ಆಳ್ವಿಕೆ ಬ್ಯಾಡ ಅಂತೇಳಿ ಕಿಸಿಂದ ಬಾಬಾ ಸಾಹೇಬ್ರು ಏನಾದ್ರು ಸಂವಿಧಾನ ಬರೆದು ನಮ್ಮೆಲ್ಲರಿಗೂ ಒಂದು ದಾರಿ ಕೊಟ್ರ. ಆಗಲೇ ನಮ್ಮ ಬ್ರದರ್ ಹೇಳ್ದಂಗೆ ಒಬ್ರು ಪ್ರಧಾನಮಂತ್ರಿ ಆಗ್ಯಾರ, ಚಾ ಮಾರೋರು, ಒಬ್ರು ಪೇಪರ್ ಮಾರೋರು, ಏನೋ ನಾನಾ ಥರ ಆಗ್ಯಾರ. ಅದಕ್ಕಾಗಿ ಬಾಬಾ ಸಾಹೇಬ್ರು ಕೊಟ್ಟಂಥ ಸಂವಿಧಾನ ಇಡೀ ಯಾವ ವಿಶ್ವದಲ್ಲಿ ಇಲ್ಲ. ಎಲ್ಲರೂ ವಿಶ್ವದವ್ರು ಪ್ರೀತಿಸ್ತಾರೆ, ಬೇರೆ ದೇಶದವ್ರು ಪ್ರೀತಿಸ್ತಾರೆ. ನಮ್ಮ ದೇಶದಾಗ ನಮ್ಮ ರಾಜ್ಯದಾಗ ಹಿಂಗ್ಯಾಕೆ ಅನ್ನೋದು ಭಾಳ ನಮಗೆ ಮನಸ್ಸಿಗೆ ನೋವು ತರ್ತಕ್ಕಂತಾಗೈತಿ. ಅದಕ್ಕಾಗಿ ದಯಮಾಡಿ ಹೇಳ್ತೀನಿ, ತಾವೆಲ್ಲರೂ ಮಾಧ್ಯಮದವರು ಇಂಥ ನಮ್ಮ ದಲಿತರ ಬಗ್ಗೆದಾಗ ಯಾವ ಮೀಡಿಯಾದವ್ರು ಮುಂದೆ ಬರಲ್ಲ. ನೀವೇ ನಮ್ಗೆ ದೇವ್ರಿದ್ದಂಗೆ. ಈಗ ನೀವೇ ನಮ್ಮ ಬಗ್ಗೆ ಹೇಳಬೇಕು. ಯಾಕಂದ್ರೆ ಫೇಸ್ಬುಕ್ ಮುಖಾಂತರ, ನಿಮ್ಮ ಯೂಟ್ಯೂಬ್ ಮುಖಾಂತರ ಮತ್ತು ದೊಡ್ಡ ದೊಡ್ಡ ಚಾನಲ್ ಯಾರು ಬರಲ್ಲ. ಯಾಕಂದ್ರೆ ಎಲ್ಲ ಜಾತಿ ಭೇದಿ ಅದಾರ. ಜಾತಿ ನಮ್ಮ ಬಾಬಾ ಸಾಹೇಬ್ರು ಬರ್ಲಿಕ್ಕೆ ಇವತ್ತು ನಮ್ಮ ಪರಿಸ್ಥಿತಿ ಭಾಳ ಗಂಭೀರ ಇರ್ತಿತ್ತು. ಅದಕ್ಕಾಗಿ ಬಾಬಾ ಸಾಹೇಬ್ರು ನಮ್ಮನ್ನ ಬದುಕಲಾಕಿಟ್ಟು ದಾರಿ ಕೊಟ್ಟರಪ್ಪ ಅಂದ್ರೆ ಅವ್ರ ಸಲ ನಾವು ಹೋರಾಟ ಮಾಡಬೇಕು. ಯಾಕಂದ್ರೆ ಒಬ್ರು ಆ ವ್ಯಕ್ತಿ ನಮ್ಮ ದಲಿತ ಸಮಾಜಕ್ಕೆ ಅಟ್ಟೆ ಕೊಟ್ಟಿಲ್ಲ, ಎಲ್ಲರೂ ಅರ್ಥ ಮಾಡ್ಕೋಬೇಕು. ಇವತ್ತು ಲಿಂಗಾಯತ್ ಇರಲಿ, ಬ್ರಾಹ್ಮಣರಲ್ಲಿ ಯಾರ್ಯಾರು ಯಾವುದೇ ಹೆಣ್ಮಗಳು ಇವತ್ತು ಆರಾಮಾಗಿ ತಿರುಗಾಡ್ತಾಳಪ್ಪ ಅಂದ್ರೆ ಯಾರು ಪುಣ್ಯ ಅಂದ್ರೆ ಬಾಬಾ ಸಾಹೇಬ್ರ ಪುಣ್ಯ ಅದು. ಅದು ಅರ್ಥ ಮಾಡ್ಕೋರಿ, ಓದ್ರಿ ಒಮ್ಮೆ ಸಂವಿಧಾನ ಬುಕ್ಕ ಓದ್ರಿ, ನಿಮ್ಮ ಬುಕ್ಕ ಓದಿಂದ ಅರಿವಾಗುತ್ತೆ ಅದು ಯಾರ್ಲಿಂತ್ರ ಅಂತೇಳಿ. ಇಲ್ಲಪ್ಪ ಅಂದ್ರೆ ಹೆಂಗೆ ಗಂಡ ಸತ್ತಾಗ ಹೆಂಡತಿಗೆ ಬೆಂಕಿಯಾಗಿ ಇಡ್ತಿದ್ರು ಬ್ರಾಹ್ಮಣರ ಕಾಲದಾಗ, ಆಟ ಬಿಡೋದು ಬೇಡ ಅಂತೇಳಿ ಬಾಬಾ ಸಾಹೇಬ್ ಬರ್ದಿಟ್ಟವ್ರು. ಬಾಬಾ ಸಾಹೇಬ್ ಬರ್ದಿಟ್ಟಿರ್ತೇಳಿ ನಮ್ಗೆ ಈಗ ಅಲ್ಪ ಸ್ವಲ್ಪ ಜ್ಞಾನ ಬಂದೈತಿ. ಜೇರ್ ನಮ್ಮ ಭೀಮ ಹುಲಿಗಳಿಗೆ ಎಲ್ಲರಿಗೂ ಜ್ಞಾನ ಬರ್ತಾರೆ, ಒಂದಿಲ್ಲ ಒಂದಿನ ಇದು ನಮ್ಮ ಭೀಮ ಹುಲಿಗಳೇ ಈ ದೇಶನ ಆಳ್ತಾರಂತ ಹೇಳಿ ನನ್ನ ಮಾತುಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ.
ನಿಮ್ಮ ಹೆಸರು?
ಸೋಮು ಹಟ್ಟಿ, ಭಾರತೀಯ ದ್ರಾವಿಡ ಸೇನಾ ಜಿಲ್ಲಾಧ್ಯಕ್ಷರು, ವಿಜಯಪುರ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಡಿರುವ ಅವಮಾನ ಖಂಡಿಸಿರಿ.
ಸಿಕ್ಕಿರುವ ಮನುವಾದಿಗಳು ಆರೋಪಿಗಳನ್ನು ಗಲ್ಲು ಶಿಕ್ಷೆ ವಿಧಿಸಬೇಕೆಂದು ಭಾರತೀಯ ದ್ರಾವಿಡ ಸೇನಾ ಬೆಂಗಳೂರು ವಿನಂತಿಸುತ್ತದೆ. ಮಾನ್ಯರೇ, ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳಾಗಿದ್ದು, ರಾಷ್ಟ್ರದಲ್ಲಿ ಅವರಿಗೆ ಎಲ್ಲೇ ಅವಮಾನ ಆದರೂ ನಮ್ಮ ಹೋರಾಟ.
ಕರೆ ಆದ್ರ ಹಿಂದೆ ನಿಂತು ನೀವು ಮಾಡಾತ್ರಿಲ್ಲ, ನಿಮ್ಮ ಅಪ್ಪು ನೀವು ಹುಟ್ಟಿದ್ರೆ ಕರೆ ಆದ್ರ ಮುಂದೆ ನಿಂತು ಮಾಡ್ರಿ ನೀವು. ಅವಾಗ ನಾವೇನ್ ಮಾಡ್ತೀವಿ, ಈ ಪೆನ್ ಅದಲ್ಲ, ಪೆನ್ ಬಿಟ್ಟು ಬೇರೆನೆ ಹಿಡಿಬೇಕಾಗ್ತದ. ಏನಾಗ್ಬೇಕಾಗ್ತದ? ಬೇರೆನೆ ಹಿಡಿಬೇಕಾಗ್ತದ. ಭೀಮಾ ಕೋರೆಗಾಂವ್ ಸೈನಿಕರು ಏನ್ ಮಾಡಿದ್ರಲ್ಲ, ಅದ್ರಕ್ಕಿಂತ ದೊಡ್ಡ ಪ್ರಮಾಣದಲ್ಲಿ ಆಗುತ್ತದ. ಭೀಮಾ ಕೋರೆಗಾಂವ್ ಏನಾಗ್ತದಲ್ಲ, ಅದೇ ಮುಂದಿನ ನಿರ್ಮಾಣಗಳಲ್ಲಿ ಆಗುತ್ತದ. ಭೀಮಾ ಬಾಬಾ ಸಾಹೇಬ್ರನ್ನ ಮುಟ್ಟಬೇಕಾದ್ರ ವಿಚಾರ ಮಾಡಿ ಮುಟ್ರಿ.
ಭಾರತೀಯ ದ್ರಾವಿಡ ಸೇನೆ ವತಿಯಿಂದ, ಭೀಮಾ ಜ್ಯೋತಿ ಸಂಘಟನೆ ವತಿಯಿಂದ ಇವತ್ತು ರೈಲಿಯನ್ನ ಎಳೆದಿದ್ದೇವೆ. ಕಾರಣ ಏನಪ್ಪಾ ಅಂದ್ರ, ಗುಲ್ಬರ್ಗ ಜಿಲ್ಲೆಯಲ್ಲಿ ಒಂದು ಹಳ್ಳಿಯಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವರು ರಾತ್ರಿಯನ್ನ ಬಂದು ಅವಮಾನನ ಮಾಡಿದಾರ. ಅವ್ರು ನಿಜವಾಗ್ಲೂ ಅವ್ರ ಅಪ್ಪ ಹುಟ್ಟಿದ್ರು ಗಂಡಸೇ ಇದ್ದಿದ್ರಪ್ಪ ಅಂದ್ರೆ ಹಗಲತ್ತ ನಮಗ್ ಫೇಸ್ ಮಾಡಿ ನೋಡ್ರಿ, ನಮ್ಮ ಬಾಬಾ ಸಾಹೇಬ್ರಿಗೆಲ್ಲ ಬರೇ ನಮಗ್ ಕೆಣಕಿ ನೋಡ್ರಿ, ಒಂದು ಬಳಿಯನ್ನ ಉಟ್ಕೊಂಡು ನಮ್ಮ ಬಾಬಾ ಸಾಹೇಬ್ರಿಗೆ ಧಕ್ಕೆ ತಂದಾರ ಅಂತ ಹೇಳಿ ನಾನು ಹೇಳ್ತೀನಿ. ಇವತ್ತು ನಮಗ್ ತುಂಬಾ ಮನಿ ಮನೆಯಲ್ಲಿ ನಮಗ್ ನೋವಾಗಿದ್ ಮಾತು ಇದು. ತುಂಬಾ ನಾವು ನೋವು ಪಟ್ಟಿದ್ವಿ ನಮ್ಮ ಬಾಬಾ ಸಾಹೇಬ್ರಿಗೆ ಅಂಬೇಡ್ಕರ್ ಮಾಡ್ಯಾರ. ಇವತ್ತು ನಾವು ಇವತ್ತು ನಮ್ಮ ರಾಜ್ಯ ಸರ್ಕಾರಕ್ಕಾಗ್ಲಿ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ನಾ ಏನ್ ಮನವಿ ಮಾಡ್ಕೋತೀನಿ ಅಂದ್ರ, ಅವ್ರು ಯಾರು ನಮ್ಮ ಸಾಹೇಬರಿಗೆ ಇವತ್ತು ಪ್ರತಿಯೊಂದು ಸರಿ ಗುಲ್ಬರ್ಗ ಜಿಲ್ಲೆದಾಗ ಬಹಳ ಸರಿ ಅಲ್ಲಿ ಏನು ಅನ್ಯಾಯ ಮಾಡಾಕತ್ತಾರ, ಅವ್ರು ಎಲ್ಲರಿಗೆ ನಮ್ಗ ಹಲ್ಲೆ ಮಾಡಾಕತ್ತಾರ, ಎಲ್ಲಾನು ಮಾಡಾಕತ್ತಾರ. ಅದು ಒಂದು ಪೂರಾ ಇವತ್ತು ಬಂದ್ ಆಗ್ಬೇಕು ಅಂತೇಳಿ ನಾವು ಮನವಿಯನ್ನ ಮಾಡ್ತಾ ಇದೀವಿ ಇವತ್ತು ರಾಜ್ಯ ಸರ್ಕಾರಕ್ಕೆ. ಯಾಕಂದ್ರೆ ಇದು ಯಾವುದೇ ರೀತಿ ಇದೇ ಒಂದು ಲಾಸ್ಟ್, ಇದೇ ಒಂದು ಫಸ್ಟ್, ಇನ್ನು ಯಾವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ನೋಡಿದ್ರ ಅವ್ರ ಫೋಟೋ ನೋಡಿದ್ರೆ ಅವ್ರ ಶಲೀಟನ ಹೊಡಿಬೇಕು ಹೊರತಾಗಿ ಅವ್ರಿಗೆ ಯಾವತ್ತು ಅವಮಾನ ಮಾಡಬಾರ್ದು ಅಂತೇಳಿ ನಾನು ಅವ್ರಿಗೆ ಇದು ಹೇಳ್ತೀನಿ. ಇವತ್ತ ನಮ್ದು ವಿಷಯ ಇವತ್ತು ಹೆಣ್ಣು ಮಕ್ಕಳು ಬಂದು ನಾವು ಇವತ್ತು ಹೋರಾಟ ಮಾಡ್ತೀವಿ ಅಂದ್ರೆ ನಮ್ಮ ಸಂವಿಧಾನ ಅಂಬೇಡ್ಕರ್ ಅವ್ರು ಇವತ್ತು ನಮಗೆ ಸ್ವಾತಂತ್ರ್ಯ ತಂದು ಕೊಟ್ಟಾರ. ಇವತ್ತ ನಾವು ಮೇಳ್ಯಾರ ಒಂದು ಒಬ್ಬೊಬ್ಬರು ತಿರುಗಾಡ್ಲಾಗ್ಲಿ ಇವತ್ತು ಹೋರಾಟ ಮಾಡ್ಬೇಕು, ಇನ್ನೊಂದು ಹೆಣ್ಣಿಗೆ ನ್ಯಾಯನ ನಾವು ಕೊಡಿಸ್ಬೇಕಾದ್ರೆ ನಮ್ಮ ಬಾಬಾ ಸಾಹೇಬ್ ತಂದು ಕೊಟ್ಟಿದ್ದು ನಮಗೆ ಅದು ಭಿಕ್ಷೆ ಐತಿ. ಇವತ್ತ ಆ ಭಿಕ್ಷೆಯನ್ನ ಇವತ್ತು ನಾವು ಪಾಲನೆ ಮಾಡ್ತೇವಿ. ಆ ಒಂದು ಅಪ್ಪು ಹುಟ್ಟದ ಐತಿದ ಅಂದ್ರ, ಇಲ್ಲ ನಮ್ಮ ಬಾಬಾ ಸಾಹೇಬರಿಗೆ ಹುಟ್ಟಿದ ಅಂದ್ರ ಇವತ್ತು ಬಂದ್ ಅವ ಏನದಾನ ಕೋರ್ಟಿಗೆ ಹಾಜರಾಗ್ಬೇಕು, ಇಲ್ಲ ನಾವು ಮಾಡಿದ ತಪ್ಪ ಅಂತೇಳಿ ನಮ್ಮ ಸಾಹೇಬರಿಗೆ, ನಮ್ಮ ಬಾಬಾ ಸಾಹೇಬರಿಗೆ, ನಮ್ಮ ದಲಿತದವ್ರಿಗೆ ಎಲ್ಲರಿಗೆ ಕಾಲಿಗೆ ಬಿದ್ದ ಕ್ಷಮೆಯನ್ನ ಕೇಳಬೇಕು, ಅವನಿಗೆ ಮರಣ ದಂಡನೆ ಸಿಗಿಸ್ಬೇಕಂತೇಳಿ ನಾನು ಕೇಳ್ಕೊತೀನಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನವನ್ನು ಮಾಡಿರುವಂಥ ಈ ದುಷ್ಕರ್ಮಿಗಳನ್ನು ಅವರು ಕೂಡಲೇ ಬಂಧಿಸಬೇಕು. ಒಂದೇಳೆ ಬಂಧಿಸ್ತಾ ಇದ್ದಲ್ಲಿ ಇದಕ್ಕೆ ಮುಂದಿನ ದಿನಮಾನಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳನ್ನು ತಡೆಗಟ್ಟಲಾಗುವುದು ಹಾಗೂ ಹಳ್ಳಿಯಿಂದ ದಿಲ್ಲಿವರೆಗೆ ಹೋರಾಟವನ್ನು ಮತ್ತಿಟ್ಟು ಶೀಘ್ರದಲ್ಲಿ ಹಮ್ಮಿಕೊಳ್ಳಲಾಗುವುದೆಂದು ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭೀಮ್, ಜೈ ಪ್ರಬುದ್ಧ ಭಾರತ ಕರ್ನಾಟಕ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.